ರಷ್ಯಾ ಅಧ್ಯಕ್ಷ Vladimir Putin ಬಹಳ ದಿನಗಳಾದ್ಮೇಲೆ ಭಾರತಕ್ಕೆ ಬರ್ತಾ ಇದ್ದಾರೆ. ಇವತ್ತು ಭಾರತಕ್ಕೆ ಬರಲಿದ್ದು ಐದನೇ ತಾರೀಕು ಅನೇಕ ಪ್ರಮುಖ ಘೋಷಣೆಗಳನ್ನು ಮಾಡಲಿದ್ದಾರೆ. ಯುದ್ಧ ಕಾಲದ ಪರಿಸ್ಥಿತಿಗಳನ್ನ ಫೇಸ್ ಮಾಡ್ತಾ ಇದ್ರೂ ಪುಟಿನ್ ತಮ್ಮ ಸ್ನೇಹಿತನ ಜೊತೆಗಿನ ಸಂಬಂಧವನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಅನೇಕ ಉಡುಗೊರೆಗಳನ್ನ ಕೊಡೋ ಪ್ಲಾನ್ ಕೂಡ ಮಾಡಿದ್ದಾರೆ. ಇದರ ಸುಳಿವು ಪುಟಿನ್ ಅವರ ಭಾರತ ಪ್ರವಾಸದಲ್ಲಿ ಅವರ ಜೊತೆಗಿರೋ ನಿಯೋಗದಲ್ಲಿ ಕಂಡುಬರುತ್ತೆ. ಕೇವಲ ಒಬ್ರು ಅಥವಾ ಇಬ್ಬರಲ್ಲ, ಏಳು ಜನರು ಪುಟಿನ್ ಜೊತೆಗೆ ಬರ್ತಾ ಇದ್ದಾರೆ. ಬಹುತೇಕ ಇಡೀ ರಷ್ಯಾ ಸರ್ಕಾರ ಭಾರತಕ್ಕೆ ಭೇಟಿ ಕೊಡ್ತಾ ಇದೆ. ಪುಟಿನ್ ಜೊತೆಗಿರೋ ವಿಐಪಿಗಳ ಪಟ್ಟಿ ಭಾರತ ರಷ್ಯಾ ಒಪ್ಪಂದಗಳ ಕಲ್ಪನೆಯನ್ನ ಕೊಡುತ್ತೆ. ಪುಟಿನ್ ಭಾರತದಲ್ಲಿ ಕೇವಲ ಮೂವತ್ತು ಗಂಟೆಗಳ ಕಾಲ ಇರ್ತಾರೆ. ಹಾಗೆ ಫಸ್ಟ್ ಡೇ ಸಂಜೆ ಆರು ಗಂಟೆಗೆ ಬಂದ ಮೇಲೆ ಪ್ರಧಾನಿ ಮೋದಿ ಅವರ ಜೊತೆ ಮುಖಾಮುಖಿ ಸಭೆ ನಡೆಸ್ತಾರೆ. ಖಾಸಗಿ ಭೋಜನಕೂಟದಲ್ಲಿ ನಡೆಯೋ ಈ ಸಂಭಾಷಣೆ ಅನೌಪಚಾರಿಕವಾಗಿರುತ್ತೆ. ಆದರೆ ಮರುದಿನ ಡಿಸೆಂಬರ್ ಐದನೇ ತಾರೀಕು ನಿರ್ಣಾಯಕವಾಗಿರುತ್ತೆ. ಇವತ್ತು ಇಬ್ರು ಭಾರತೀಯ ಹಾಗೆ ರಷ್ಯಾದ ನಾಯಕರು ಜಂಟಿಯಾಗಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅವರ ನಡುವಿನ ಅಂತಿಮ ಒಪ್ಪಂದಗಳನ್ನ ಕೂಡ ಘೋಷಣೆ ಮಾಡ್ತಾರೆ. ಏಳು ಸಚಿವರನ್ನ ಒಳಗೊಂಡಿರೋ ದೊಡ್ಡ ನಿಯೋಗ ಪುಟಿನ್ ಅವರ ಜೊತೆ ಬರ್ತಾ ಇದೆ. ಈ ನಿಯೋಗದಲ್ಲಿ ರಕ್ಷಣಾ ಸಚಿವ, ಹಣಕಾಸು ಸಚಿವ, ಕೃಷಿ ಸಚಿವ, ಆರ್ಥಿಕ ಅಭಿವೃದ್ಧಿ ಸಚಿವ, ಆರೋಗ್ಯ ಸಚಿವ ಕೂಡ ಇರ್ತಾರೆ. ಭಾರತ ಹಾಗೆ ರಷ್ಯಾ ನಡುವೆ ರಕ್ಷಣೆ, ವ್ಯಾಪಾರ, ಕೃಷಿ, ಆರ್ಥಿಕ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಮುಖ ಒಪ್ಪಂದಗಳಾಗೋ ನಿರೀಕ್ಷೆ ಕೂಡ ಇದೆ. ಪುಟಿನ್ ಹಾಗೆ ಮೋದಿ ಇಪ್ಪತ್ಮೂರನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಫಸ್ಟ್ ಟೈಮ್ ಪುಟಿನ್ ಭಾರತಕ್ಕೆ ಭೇಟಿ ಕೊಡ್ತಾ ಇರೋದು. ಈ ಭೇಟಿ ಸಮಯ ಕೂಡ ಒಂದಷ್ಟು ವಿಶೇಷತೆ ಪಡೆದುಕೊಳ್ಳುತ್ತೆ. ಕಳೆದ ಬಹುತೇಕ ಮೂರು ವರ್ಷಗಳ ಅವಧಿಯಲ್ಲಿ, ಅದರಲ್ಲೂ ಭಾರತ ರಷ್ಯಾದ ರಿಯಾಯಿತಿ ದರದ ತೈಲದ ಅತಿದೊಡ್ಡ ಗ್ರಾಹಕನಾದ ನಂತರವಂತೂ ಪಾಶ್ಚಾತ್ಯ ದೇಶಗಳು ಭಾರತ ರಷ್ಯಾ ಸಂಬಂಧವನ್ನ ಬ್ರೇಕ್ ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ಟಿದ್ವು. ರಷ್ಯಾದ ರಿಯಾಯಿತಿಗಳು ಭಾರತಕ್ಕೆ ಬಹುತೇಕ ಹದಿಮೂರು ಬಿಲಿಯನ್ ಡಾಲರ್ ಉಳಿಸೋದಕ್ಕೆ ನೆರವಾಗಿದ್ದು, ಇತರ ದೇಶಗಳು ಪರದಾಡ್ತಾ ಇರುವಾಗ ಭಾರತದ ಇಂಧನ ದರವನ್ನ ಸ್ಥಿರವಾಗಿಡುವುದಕ್ಕೆ ಇದು ಸಹಾಯಕವಾಗಿದೆ. ಜಾಗತಿಕ ತೈಲ ದರವನ್ನ ನಿಯಂತ್ರಣದಲ್ಲಿಡೋ ಸಲುವಾಗಿ ಇದೇ America ಹಿಂದೆ ಭಾರತದ ಸಹಾಯ ಕೇಳಿತ್ತು. ಭಾರತ ಯಾಕೆ ರಷ್ಯಾವನ್ನ ಬಹಿರಂಗವಾಗಿ ಟೀಕೆ ಮಾಡೋದಿಲ್ಲ ಅಂತ ಬಹಳಷ್ಟು ಜನ ಕೇಳ್ತಾರೆ. ಇದಕ್ಕೆ ಉತ್ತರ ಇತಿಹಾಸ ಹಾಗೆ ಭೂಗೋಳದಲ್ಲಿದೆ. ಹಲವಾರು ದಶಕಗಳ ಕಾಲ ಬಹಳಷ್ಟು ದೇಶಗಳು ನಮಗೆ ನೆರವಾಗೋದಕ್ಕೆ ನಿರಾಕರಿಸಿದಾಗಲೂ ಸೋವಿಯತ್ ಒಕ್ಕೂಟ ಭಾರತದ ಜೊತೆ ದೃಢವಾಗಿ ನಿಂತಿತ್ತು. ಬಹಳಷ್ಟು ಭಾರತೀಯರು ಇಂದಿಗೂ ರಷ್ಯನ್ ನಿಯತಕಾಲಿಕೆಗಳನ್ನು ಓದಿದ್ದನ್ನ, ಮೊದಲ ಬಾರಿಗೆ ರಷ್ಯನ್ ಆಹಾರ ಸೇವಿಸಿದ್ದನ್ನ ನೆನಪಿಟ್ಕೊಂಡಿದ್ದಾರೆ. ಭಾರತ ರಷ್ಯಾದ್ದು ಅನೇಕ ತಲೆಮಾರುಗಳಿಂದ ವೃದ್ಧಿಸ್ತಾ ಬಂದಿರೋ ಸಂಬಂಧ. ಡಿಸೆಂಬರ್ ನಾಲ್ಕು ಹಾಗೆ ಐದಕ್ಕೆ ನಡೆಯೋ ಪುಟಿನ್ ಭೇಟಿ ಅನೇಕ ವಿಶ್ವಾಸಗಳಿಗೆ ಸಾಕ್ಷಿಯಾಗುತ್ತೆ. ಭಾರತ ಹಾಗೆ ರಷ್ಯಾ ಕಾರ್ಮಿಕರ ಚಲನಶೀಲತೆ ಒಪ್ಪಂದಕ್ಕೆ ಸಹಿ ಹಾಕೋದಕ್ಕೆ ರೆಡಿಯಾಗಿದ್ದು, ಇದರಿಂದ ಸಾವಿರಾರು ಕುಶಲ ಕಾರ್ಮಿಕರು ಕಾನೂನುಬದ್ಧವಾಗಿ ರಷ್ಯಾದಲ್ಲಿ ಉದ್ಯೋಗ ಮಾಡೋದಕ್ಕೆ ಸಾಧ್ಯವಾಗುತ್ತೆ.
ರಷ್ಯಾ ನಿರ್ಬಂಧಗಳ ಪರಿಣಾಮ ಎದುರಿಸ್ತಾ ಇರೋ ಕಾರ್ಮಿಕರ ಕೊರತೆಯನ್ನು ನಿವಾರಿಸೋದಕ್ಕೆ ಈ ಒಪ್ಪಂದ ಪೂರಕ ಅನ್ನಿಸ್ಕೊಳ್ಳುತ್ತೆ. ಭಾರತಕ್ಕೆ ಇದು ಕಾನೂನಾತ್ಮಕವಾಗಿ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತೆ. ಈ ಮೂಲಕ ನಿರ್ಬಂಧ ಎದುರಿಸ್ತಾ ಇರೋ ದೇಶದ ಒಡನೆ ಸಂಬಂಧ ವೃದ್ಧಿ ಮಾಡೋದಕ್ಕೆ ಭಾರತಕ್ಕೆ ಯಾವ ಭಯವೂ ಇಲ್ಲ ಅನ್ನೋ ಸಂದೇಶ ಜಗತ್ತಿಗೆ ರವಾನೆಯಾಗತ್ತೆ. ಇನ್ನು ಈ ಮಾತುಕತೆಯಲ್ಲಿ ಇಂಧನ ವಿಚಾರ ಹೆಚ್ಚಿನ ಗಮನ ಪಡೆದುಕೊಳ್ಳುತ್ತೆ. ಅಮೆರಿಕದ ನಿರ್ಬಂಧದ ಪರಿಣಾಮ ಕೆಲವು ಸಂಸ್ಕರಣಾಗಾರಗಳು ರಷ್ಯನ್ ತೈಲ ಖರೀದಿಯನ್ನ ಸ್ಟಾಪ್ ಮಾಡಿದ್ರೂ ಅವುಗಳ ದೀರ್ಘಾವಧಿಯ ನಿಲುವು ಸ್ಪಷ್ಟ ಆಗಿಲ್ಲ. ಭಾರತಕ್ಕೆ ಸ್ಥಿರವಾದ ರಿಯಾಯಿತಿ ದರದ ಇಂಧನ ಬೇಕಿದ್ರೆ ರಷ್ಯಾಗೆ ನಿರಂತರ ಗ್ರಾಹಕರು ಬೇಕು. ಉಭಯ ನಾಯಕರು ಪೂರೈಕೆ ಮಾರ್ಗಗಳನ್ನು ಸ್ಟ್ರಾಂಗ್ ಮಾಡಿ ಡಾಲರ್ ಹೊರತಾದ ಪಾವತಿ ವ್ಯವಸ್ಥೆಯನ್ನು ರೂಪಿಸಿ ಜಂಟಿ ಪರಮಾಣು ಹಾಗೆ ನವೀಕರಿಸಬಹುದಾದ ಇಂಧನ ಯೋಜನೆಗಳನ್ನು ರೂಪಿಸೋ ನಿರೀಕ್ಷೆಗಳಿವೆ. ಇನ್ನು ರಕ್ಷಣಾ ಕ್ಷೇತ್ರದಲ್ಲೂ ನಿರೀಕ್ಷೆಗಳು ಜಾಸ್ತಿ ಇದೆ. ರಷ್ಯಾ ಭಾರತದ ಪ್ರಮುಖ ಮಿಲಿಟರಿ ಸಹಯೋಗಿ. ತಂತ್ರಜ್ಞಾನ ವರ್ಗಾವಣೆ, ಜಂಟಿ ಉತ್ಪಾದನೆ, ಸಬ್ಮರೀನ್ಗಳು, ವಾಯು ರಕ್ಷಣೆ, ಯುದ್ಧ ವಿಮಾನ ಯೋಜನೆಗಳು ಕೂಡ ಚರ್ಚೆಯಾಗತ್ತೆ. ರಷ್ಯಾ ಈಗಾಗಲೇ ಯಾವುದೇ ನಿರ್ಬಂಧ ಇಲ್ಲದೆ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನದ ಸು ಫಿಫ್ಟಿ ಸೆವೆನ್ ತಂತ್ರಜ್ಞಾನ ವರ್ಗಾವಣೆಗೂ ಬದ್ಧತೆಯನ್ನ ಪ್ರದರ್ಶಿಸಿದೆ. ಒತ್ತಡದಲ್ಲಿ ಭಾರತ ಹಾಗೆ ರಷ್ಯಾ ಸಂಬಂಧ ವೀಕ್ ಆಗಬಹುದು ಅಂತ ಪಾಶ್ಚಾತ್ಯ ದೇಶಗಳು ಅಂದ್ಕೊಂಡಿದ್ವು. ಆದರೆ ನಮ್ಮ ವ್ಯಾಪಾರದ ದಾಖಲೆ ಅರವತ್ತೆಂಟು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ತಲುಪಿದ್ದು, ಇವುಗಳಲ್ಲಿ ಬಹುತೇಕ ರೂಪಾಯಿ ರೂಬೆಲ್ ಪಾವತಿಯಲ್ಲಿ ನೆರವೇರಿದೆ. ಈ ವಿಧಾನ ನಿರ್ಬಂಧಕ್ಕೆ ಸಿಲುಕದಂತಹ ಆರ್ಥಿಕ ವ್ಯವಸ್ಥೆಯನ್ನು ರೂಪಿಸ್ತಾ ಇದೆ. ಎಸ್ಸಿಒ, ಬ್ರಿಕ್ಸ್ ಹಾಗೆ ರಿಕ್ನಂತಹ ವೇದಿಕೆಗಳಲ್ಲಿ ಭಾರತ ಹಾಗೆ ರಷ್ಯಾಗಳು ಬಹುಧ್ರುವೀಯ ಜಗತ್ತು, ನ್ಯಾಯಯುತ ಜಾಗತಿಕ ಆಡಳಿತ, ಪಾಶ್ಚಾತ್ಯೇತರ ಭದ್ರತಾ ಮಾದರಿಗಳು, ದ್ವಿಮುಖ ಧೋರಣೆಯನ್ನ ವಿರೋಧಿಸೋದ್ರ ಬಗ್ಗೆ ಮಾತನಾಡಿವೆ. ಇದು ಜಾಗತಿಕ ಸ್ಪರ್ಧೆಯ ಹೊಸ ಆಯಾಮ ಕೂಡ ಹೌದು. ಸೊ ದೆಹಲಿಯಲ್ಲಿ ನಡೆಯೋ ಪ್ರತಿಯೊಂದು ಶೇಕ್ ಹ್ಯಾಂಡ್ ಕೂಡ ಪಾಶ್ಚಾತ್ಯ ಜಗತ್ತು ಸೂಕ್ಷ್ಮವಾಗಿ ವಿಶ್ಲೇಷಣೆ ಕೊಡೋದಕ್ಕೂ ರೆಡಿಯಾಗಿದೆ. ಆದರೆ ಭಾರತ ಹಾಗೆ ರಷ್ಯಾಗಳಿಗೆ ಈ ಸಭೆ ಕಳೆದ ಅನೇಕ ದಶಕಗಳ ರೀತಿಯಲ್ಲಿ ಮುಂದೆಯೂ ಜೊತೆಯಾಗಿ ನಿಲ್ಲೋ ಪರಸ್ಪರ ಸಾರ್ವಭೌಮತ್ವ ಹಾಗೆ ನಂಬಿಕೆಯ ಮೇಲೆ ಭವಿಷ್ಯವನ್ನ ರೂಪಿಸೋದ್ರ ಸಂಕೇತವಾಗಿರುತ್ತೆ ಅಂತಾನೆ ವಿಶ್ಲೇಷಿಸಲಾಗ್ತಿದೆ.